ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತಿನ ದಿವಸ ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರ್ತಕ್ಕಂತಹ ಧರ್ಮಶಾಲೆ ಅನ್ನುವಂತಹ ವಿಶೇಷವಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲಿದ್ದೇನೆ. ಈ ಒಂದು ದೇಗುಲದಲ್ಲಿ ಜ ಏನು ಬಾಣಲಿಂಗ ಸ್ವರೂಪಿಯಾಗಿ ಸುಬ್ರಹ್ಮಣ್ಯೇಶ್ವರ, ಬಾಣಲಿಂಗ ಸ್ವರೂಪಿಯಾಗಿ ನಾಗಸುಬ್ರಹ್ಮಣ್ಯನ ಸನ್ನಿಧಾನ ಇದು. ಇಂಥ ಒಂದು ಅದ್ಭುತವಾದ ಸನ್ನಿಧಾನದ ಬಗ್ಗೆ ಈ ವಿಡಿಯೋ ಎಂಡಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ, ದರ್ಶನವನ್ನು ಮಾಡಿಸಿದ್ದೇನೆ. ಹಾಗೂ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಇಡೀ ದೇವಸ್ಥಾನದ ಬಗ್ಗೆ ವಿಶೇಷ ವಿಡಿಯೋವನ್ನು ಸಹ ಮಾಡಿ ಹಾಕ್ತೇನೆ, ಡಿಸ್ಕ್ರಿಪ್ಷನ್ ಇರ್ತದೆ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾನು ಜೂನ್ ತಿಂಗಳ ಮೇಷರಾಶಿಯವರ ಮಾಸ ಭವಿಷ್ಯವನ್ನ ತಿಳಿಸ್ತಾ ಇದ್ದೇನೆ. ಸೊ ಅದರಿಂದ ಪ್ರತಿಯೊಬ್ಬ ಮೇಷರಾಶಿಯವರಿಗೆ ವಿಡಿಯೋ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಮೊದಲನೇದಾಗಿ ಜೂನ್ ತಿಂಗಳ ಗ್ರಹಸ್ಥಿತಿಗಳು. ಪ್ರಧಾನವಾಗಿ ಮೂರೇ ಗ್ರಹಗಳ ಸಂಚಾರ ಇರತಕ್ಕಂಥದ್ದು. ಹನ್ನೆರಡನೇ ತಾರೀಕು ಮಿಥುನ ರಾಶಿಗೆ ಶುಕ್ರ ಗ್ರಹನ ಸಂಚಾರ ಆದ್ರೆ, ಹದಿನಾಲ್ಕನೇ ತಾರೀಕು ಬುಧ ಹಾಗೂ ರವಿಗ್ರಹದ ಸಂಚಾರ ಮಿಥುನ ರಾಶಿಗೆ ಆಗಲಿದೆ. ಇದು ಪ್ರಧಾನವಾಗಿರತಕ್ಕಂತಹ ಜೂನ್ ತಿಂಗಳ ಗ್ರಹ ಸಂಚಾರಗಳು. ಹೀಗಿರುವಾಗ ನಿಮ್ಮ ರಾಶಿಯಲ್ಲೇ ಇರತಕ್ಕಂತಹ ಕುಜ ಇಡೀ ತಿಂಗಳು ನಿಮ್ಮ ರಾಶಿಯಲ್ಲೇ, ಅಂದ್ರೆ ಮೇಷರಾಶಿಯಲ್ಲೇ ಕುಜಗ್ರಹ ಇರಲಿದ್ದಾನೆ. ಹೀಗಿರ್ಬೇಕಾದ್ರೆ ಯಾವ ರೀತಿಯಲ್ಲಿ ಇರಬಹುದು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಸದೃಢವಾದಂತಹ ಶಕ್ತಿ ಬರ್ತದೆ, ಚೈತನ್ಯ ಶಕ್ತಿ ತುಂಬಾ ಚೆನ್ನಾಗಿರ್ತದೆ, ಸುಸ್ತು ಅವೆಲ್ಲ ಹೋಗ್ಬಿಡುತ್ತೆ, ತುಂಬಾ ಒಳ್ಳೆ ಪವರ್ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ, ಶಾರೀರಿಕ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. But B P, blood pressure related ಪ್ರಾಬ್ಲಮ್ಸ್ಗಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ ನೀವು. ಅಷ್ಟೇ ಅಲ್ಲದೆ ಸಿಟ್ಟು ಜಾಸ್ತಿ ಆಗ್ಬಿಡುತ್ತೆ, ಹಠದ ಸ್ವಭಾವ ಜಾಸ್ತಿ ಆಗ್ಬಿಡುತ್ತೆ. ಇದರಿಂದಾಗಿ ಸಮಾಜದಲ್ಲಿ ನೀವು ತುಂಬಾ ಹಠವ, ನಿಮ್ಗೆ ತುಂಬಾ ಹಠ ಜಾಸ್ತಿ, ನೀವು ತುಂಬಾ ಏನೋ ನೀವು ಹೇಳ್ದಂಗೆ ಮಾಡಬೇಕು, ನಿಮ್ಗೆ ತುಂಬಾ ಸಿಟ್ಟು ಜಾಸ್ತಿ ಅನ್ನುವ ಒಂದು ಪಟ್ಟ ನಿಮಗೆ ಕಟ್ಟುವ ಸಾಧ್ಯತೆಗಳಿರ್ತದೆ. ಸೊ ಅದರಿಂದ ಹಠ ಆದಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು ತುಂಬಾ ಚೆನ್ನಾಗಿ ಆಗಿ ಬರಲಿದೆ. ಯಾಕೆ ಅಂತಂದ್ರೆ ಭೂಮಿ ಮಾರಾಟ ಮಾಡೋದಿರಬಹುದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದಿರಬಹುದು, ಆ ಭೂಮಿಯನ್ನು ಇನ್ನೊಬ್ಬರಿಗೆ ಕೊಡಿಸ್ತಕ್ಕಂಥದ್ದಿರಬಹುದು. ಯಾವುದೇ ಭೂಮಿ ಸಂಬಂಧಪಟ್ಟಂತಹ ವ್ಯವಹಾರಗಳೆಲ್ಲ ತುಂಬಾ ಸುಲಭವಾಗಿ ಅತ್ಯಂತ ಏನು ತುಂಬಾ ಚೆನ್ನಾಗಿ ಆಗುವಂತ ಸಾಧ್ಯತೆಗಳು ತುಂಬಾ ಚೆನ್ನಾಗಿದೆ, ಆಯ್ತಾ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದ್ರೆ ನಿಮಗೆ ರವಿಗ್ರಹದ ಸಂಚಾರ ದ್ವಿತೀಯದಿಂದ ತೃತೀಯಕ್ಕೆ ಹೋಗ್ತಾ ಇರೋದು ಹಾಗೂ ಶುಕ್ರನ ಯುತಿ ಇರ್ತಕ್ಕಂಥದ್ದಾದ್ರಿಂದ ಜಾಬ್ ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಿಗೆ ಕೆಲಸ ಸಿಗ್ತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಓಡಾಟ ಮಾಡಬೇಕಾಗತ್ತೆ. ಎಷ್ಟು ಬರೇ ಮೇಲ್ ಹಾಕ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ನಿಮಗೆ ಕೆಲಸ ಸಿಗಲ್ಲ, ಸ್ವಲ್ಪ ಹೋಗಿ ಭೇಟಿ ಮಾಡ್ಕೊಂಡು ಬಂದು ಓಡಾಡ್ಕೊಂಡಿದ್ರೆ ನಿರ್ವಿಘ್ನವಾಗಿ ಈ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತದೆ. ಇನ್ನು ಆಲ್ರೆಡಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಈ ಸ್ಯಾಲ್ರಿ ಹೈಕು ಅಥವಾ ಪ್ರಮೋಷನ್ನು ಅಥವಾ ಟ್ರಾನ್ಸ್ಫರು ಈ ವಿಚಾರವಾಗಿ ಸ್ವಲ್ಪ ಜಾಸ್ತಿ ಓಡಾಡಿದ್ರೆ ಕೆಲಸ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇನ್ನು ಅದೇ ರೀತಿಯಲ್ಲಿ ವಿವಾಹದ ವಿಚಾರಕ್ಕೆ ಬಂದ್ರೆ, ವಿವಾಹದ ವಿಚಾರ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಗುರುಬಲ ಬೇರೆ ಶುರುವಾಗ್ಬಿಟ್ಟಿದೆ. ಆ ತುಂಬಾ ಅನುಕೂಲವಾಗಿ ವಿವಾಹದ ವಿಚಾರಗಳು ನಿಮಗೆ ಮುಂದುವರ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮಲ್ಲಿರುವ ಹಠದ ಸ್ವಭಾವ ಸ್ವಲ್ಪ ಸಮಸ್ಯೆ ಕೊಡಬಹುದು ಅಂತ. ನನಗೆ ಇಂಥದ್ದೇ ಚೌಟ್ರಿ ಆಗ್ಬೇಕು, ನನಗೆ ಇದೇ ಊಟ ಆಗಬೇಕು, ನನಗೆ ಹಿಂಗೆ ಆಗ್ಬೇಕು, ಹಂಗೆ ಆಗ್ಬೇಕು, ಇದೇ ತರ ಈ ಹಠ ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ತುಂಬಾ ಸಮಸ್ಯೆಗಳನ್ನು ಕೊಡಲಿದೆ. ಮದುವೆ ಆಗಿರ್ತಕ್ಕಂಥವ್ರಿಗೆ, ದಂಪತಿಗಳಲ್ಲಿ ಕೂಡ ಅಷ್ಟೇನೆ, ನಿಮ್ಮ ಹಠದ ಸ್ವಭಾವ ದಾಂಪತ್ಯ ಕಲಹಗಳನ್ನ, ಗಂಡ ಹೆಂಡತಿ ಜಗಳವನ್ನ ಹುಟ್ಟು ಹಾಕಲಿದೆ ಅಂತ ಕಂಡು ಬರ್ತಾ ಇದೆ. ಇನ್ನು ಇದೇ ನಿಮ್ಮ ಹಠದ ಸ್ವಭಾವ ಸ್ನೇಹಿತರ ನಡುವೆ, ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರ ನಡುವೆಯೂ ಸಹ ಸ್ವಲ್ಪ ಜಗಳ ಮನಸ್ತಾಪಗಳನ್ನ, ಬಿಸ್ನೆಸ್ ಪಾರ್ಟ್ನರ್ಸ್ ಅಂತ ಹೇಳ್ತಾರಲ್ಲ, ಆ ಜಗಳ ಮನಸ್ತಾಪಗಳನ್ನ ತಂದು ಹಾಕ್ಬಿಡ್ಬೋದು. ಆದ್ರೆ ಸ್ವಲ್ಪ ಕಷ್ಟ ಪಡ್ತೀರಾ ಅಂತ ಕಂಡು ಬರ್ತಾ ಇದೆ. ಕಷ್ಟಪಟ್ಟು ಓಡಾಡ್ಕೊಂಡು ಆ ಈ ಈ ತಿಂಗಳಲ್ಲೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತೀರಾ. ರೈತರಿಗೆ ತುಂಬಾ ಚೆನ್ನಾಗಿದೆ, ರೈತರಿಗೆ ತುಂಬಾ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಠ ಜಾಸ್ತಿ ಆಗೋದು ಬೇರೆ ಕಡೆ ಆಗೋಕ್ಕಿನ್ನ ನಾನು ಹೇಗಾರು ಮಾಡಿ ಈ ತಿಂಗಳಲ್ಲಿ ಇಷ್ಟು ಸಬ್ಜೆಕ್ಟ್ಸ್ ಓದಿ ಮುಗಿಸ್ತೇನೆ, ಇಷ್ಟು ಏನು ಸಾಧನೆಯನ್ನು ನಾನು ಮಾಡಿಯೇ ಮಾಡ್ತೇನೆ ಅನ್ನೋ ರೀತಿಯಲ್ಲಿ ಹಠ ಇದ್ರೆ ತುಂಬಾ ಒಳ್ಳೇದು. ಅದನ್ನು ಹೊರತುಪಡಿಸಿ ಬೇರೆ ಕಡೆ ಹಠ ಹೋಗ್ಬಿಟ್ರೆ ವಿದ್ಯಾರ್ಥಿಗಳಿಗೆ ಕಷ್ಟ ಆಗುತ್ತೆ, ನೆನ್ಪಿಟ್ಟುಕೊಳ್ಳಿ. ಇನ್ನು ವಿದೇಶ ಪ್ರಯಾಣ ಮಾಡ್ಕೋಬೇಕು ಅನ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನುಕೂಲಗಳು ಜಾಸ್ತಿ ಇದೆ. ಸಾಲ ಕೂಡ ಸಿಗ್ತದೆ, ಬ್ಯಾಂಕ್ ಇತ್ಯಾದಿಗಳಲ್ಲಿ ಸಾಲ ಕೂಡ ತುಂಬಾ ಚೆನ್ನಾಗಿ ಸಿಗ್ತದೆ. ಇನ್ನು ಸಾಲಗಳ ವಿಚಾರ ಹೇಗಿದ್ರು ಮಾತಾಡ್ತಾ ಇದ್ದೇನೆ, ಆದ್ರಿಂದಾಗಿ ಸಾಲಗಳಿಗೋಸ್ಕರ ಸ್ವಲ್ಪ ಓಡಾಡ್ತೀವಿ. ಒಂದೇ ನಿಮಗೋಸ್ಕರ ಸಾಲ ಕೊಡಾಡ್ತೀರಾ, ಇಲ್ಲ ನಿಮ್ ಬ್ರದರ್ಸ್ಗೆ ಸಾಲ ಕೊಡಿಸ್ಲಿಕ್ಕಾದ್ರೂ ಓಡಾಡ್ತೀರಾ ನೀವು ಜಾಸ್ತಿ ಈ ತಿಂಗಳಲ್ಲಿ ಅಂತ ಕಂಡು ಬರ್ತಾ ಇದೆ. ಬಟ್ ಸಾಲಗಳಿಗೋಸ್ಕರ ಪ್ರಯತ್ನಗಳು ನಡೆಯುತ್ತೆ. ಇನ್ನು ಸಾಲಗಳು ತೀರಿಸುವಂತಹ ವಿಚಾರಕ್ಕೆ ತುಂಬಾ ಚೆನ್ನಾಗಿ ಅವಕಾಶಗಳು ಸಿಗುತ್ತೆ. ಅಥವಾ ನಿಮಗೆ ಯಾರು ವಾಪಸ್ ಮಾಡಬೇಕು ಅಂದ್ರೆ ನೀವು ಕೇಳಿದ್ರೆ ಅವ್ರ ದುಡ್ಡು ವಾಪಸ್ ಕೊಡ್ತಾರೆ, ಅಥವಾ ನೀವು ಯಾರಾದ್ರೂ ಸಾಲ ವಾಪಸ್ ತೀರಿಸ್ಬೇಕು ಅಂದ್ರೆ ಸ್ವಲ್ಪ ಪ್ರಯತ್ನ ಮಾಡಿದ್ರು ಸಾಕು, ಸಾಲಗಳು ತುಂಬಾ ಚೆನ್ನಾಗಿ ಮರುಪಾವತಿ ಮಾಡುವಂತಹ ಯೋಗ ಫಲಗಳು ತುಂಬಾ ಚೆನ್ನಾಗಿದೆ. ಇನ್ನು ಇಲ್ಲಿ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಆ ಬೇರೆ ಬೇರೆ ಕಾರಣಗಳಿಂದ, ಅನಿವಾರ್ಯದ ಕಾರಣಗಳಿಂದಾಗಿ ಸಂತಾನ ಪ್ರಯತ್ನ ಮಾಡುವಂಥವರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು. ಸ್ವಲ್ಪ ದೇವತಾರಾಧನೆ ಬೇಕು. ಏನಾಗ್ಬಿಡುತ್ತೆ, ಈ ಕಾಳಸರ್ಪ ಯೋಗ ದೋಷ ಅನ್ನತಕ್ಕಂಥದ್ದು ಹಲವರಿಗೆ ಹಲವಾರು ರೀತಿಯಲ್ಲಿ ಸಮಸ್ಯೆಗಳನ್ನು ಕೊಡ್ತಾ ಇರ್ತಕ್ಕಂಥ ವಿಚಾರ ಗೊತ್ತೇ ಇರ್ತಕ್ಕಂಥದ್ದು ನಿಮಗೆ. ಹಿಂದೆಯೂ ಸಹ ಹೇಳಿದ್ದೇನೆ. ಈ ಕಾಳಸರ್ಪ ಯೋಗ ದೋಷದಿಂದಾಗಿ ವಿವಾಹ, ಉದ್ಯೋಗ, ಸಂತಾನ, ದಾಂಪತ್ಯ, ಆರೋಗ್ಯ ಎಲ್ಲ ಕಡೆ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರ. ಆದ್ರಿಂದ ನಾವು ವಿಶೇಷವಾಗಿ ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟುಕೊಂಡ್ರೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ಮೇಷರಾಶಿ ನಿಮ್ಮ ರಾಶಿ, ನಿಮ್ಮ ವಿಳಾಸಲನ್ನ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರೆ ಅವತ್ತಿನ ದಿವಸ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನು ಕಳಿಸ್ಕೊಡ್ತೇವೆ. ಸ್ವಾಮಿಯ ಸನ್ನಿಧಾನದಲ್ಲಿಟ್ಟು ಎನರ್ಜೈಸ್ ಮಾಡ್ಕೊಂಡು ತಗೊಂಬಂದಿರುವಂತಹ ನಾಗನಾಗಿನ್ನ ಮತ್ತೆ ಪುನಃ ನಮ್ಮ ಯಾಗಶಾಲೆಯಲ್ಲಿ ಇಟ್ಟು ಅಲ್ಲಿಯೂ ಸಹ ಎನರ್ಜೈಸ್ ಮಾಡಿ ನಿಮಗೆ ತಂದು ಕೊಡ್ತೇವೆ. ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ನಿಮಗೆ ಅದು ಸಿಕ್ಕಿದ ನಂತರ ಆ ನಾಗನಾಗಿನ ಬಿಂಬಗಳನ್ನು ಕೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ಅದನ್ನ ಹೀಗೆ ನಿಮ್ಮ ತಲೆಗೆ ಒಂದು ಆರು ಬಾರಿ ನಿವಾಳಿಸ್ಬಿಟ್ಟು ನಿಮ್ಮ ಮನೆ ಹತ್ತಿರದಿರುವ ಯಾವ್ದಾದ್ರು ದೇವಸ್ಥಾನದ ಹುಂಡಿಯಲ್ಲಿ ಅದನ್ನು ಹಾಕ್ಬಿಟ್ರೆ ಸಾಕು. ಇನ್ನು ಒಂದು ವಿಶೇಷವಾದ ಕಂಕಣ ದಾರ, ಸೌಭಾಗ್ಯಲಕ್ಷ್ಮಿ ಹೋಮವನ್ನು ಮಾಡಿ ಒಂದು ಕಂಕಣ ದಾರವನ್ನು ಕೊಡ್ತೇವೆ. ಆ ಕಂಕಣ ದಾರವನ್ನು ಸಹ ಸ್ವಾಮಿಯ ಸನ್ನಿಧಾನದಲ್ಲಿಟ್ಟು ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ನಿಮಗೆ ತಂದು ಕೊಡ್ತಕ್ಕಂತಹ ಸೌಭಾಗ್ಯಲಕ್ಷ್ಮಿ ಹೋಮದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಅದನ್ನು ನಿಮ್ಮ ಬಲಗೈ ಕಟ್ಕೊಳ್ಳಿ. ನಾಗಾರಾಧನೆ ಮಾಡಿದ್ದೆ, ಆಶ್ಲೇಷ ಬಲಿ ಎಲ್ಲ ಮಾಡಿದ್ದೇವೆ, ಅರ್ಶನ ಪ್ರಸಾದವನ್ನ, ಎಲ್ಲ ಹೋಮಗಳ ಭಸ್ಮವನ್ನ, ಯಾಕಂದ್ರೆ ಸಂತಾನ ಗೋಪಾಲ ಹೋಮ, ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು ಎಲ್ಲದೂ ಆಗಲಿದೆ. ಅದರಿಂದ ಆ ಹೋಮಗಳ ಭಸ್ಮವನ್ನು ಡೈಲಿ ಹಣೆಗಿಟ್ಕೊಳ್ಳಿ, ತುಂಬಾ ಅನುಕೂಲವಾಗಲಿದೆ. ಇನ್ನು ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಶ್ರೀ ಸುಬ್ರಹ್ಮಣ್ಯಾಯ ನಮಃ ಅಂತ ಒಂದು ಆರು ಬಾರಿ ಕಮೆಂಟ್ ಮಾಡಿ, ಕಾಪಿ ಪೇಸ್ಟ್ ಮಾಡಬೇಡಿ, ಕಮೆಂಟ್ ಮಾಡಿ, ಟೈಪ್ ಮಾಡಿ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದಂತಹ ಮಂತ್ರವನ್ನ ಇವಾಗ ಹೇಳಲಿದ್ದೇನೆ. ಆ ಮಂತ್ರವನ್ನ ಡೈಲಿ ಒಂದು ಆರು ಬಾರಿ ಅದನ್ನು ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇರಿ. ನಿಮ್ಮ ಸರ್ಪದೋಷಗಳೆಲ್ಲ ಪರಿಹಾರವಾಗಿ ಸುಬ್ರಹ್ಮಣ್ಯ ಅನುಗ್ರಹವಾಗಿ ನೀವು ಅನ್ಕೊಂಡಿದ್ದೆಲ್ಲ ನೆರವೇರಲಿ, ಒಳ್ಳೇದಾಗ್ಲಿ. masa bhavishya ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಮುಂದಿನ ವಿಡಿಯೋಗಳು ನಿಮಗೆ ಸಿಗ್ತಾ ಇರಬೇಕಾದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.